ಸರ್, ನಿಮ್ಮ ಇಡೀ ಸಿನಿ ಜರ್ನಿಯಲ್ಲಿ ಒಂದು ಒಂದಷ್ಟು ಸರಳವಾಗಿ ಹೇಳೋದಾದ್ರೆ ಹೇಗಿತ್ತು ನಿಮ್ಮ ಜರ್ನಿ ಅಂತ?
ಜರ್ನಿ ಅದೇ, ಸಿನಿಮಾ ಅನ್ನೋದು ನಮ್ಮ ಪುಟ್ಟ ಬಾಲಕನಿಂದಾನೂ ಅದ್ರದ್ದು ಮೇಲೆ ಒಂದು ಒಲವಿತ್ತು.
ಹಾಂ
ಸೊ ಹೆಂಗೆ ಹೋಗೋದು, ಎಂಟ್ರಿ ಆಗೋದು ಅನ್ನೋ ಒಂದು ಇದರಲ್ಲಿದ್ವಿ.
ಹ್ಮ್
ಇವತ್ತು ಹಿಂದಿರುಗಿ ನೋಡಿದಾಗ ಒಂದು ಈಗ ನೀವು ಕೂರ್ಸ್ ಮಾತಾಡ್ತಾ ಇದ್ದೀರಾ, ಒಂದು ರೆಕಗ್ನಿಷನ್ ಸಿಕ್ಕಿದೆ ಅಂದರೆ ಅದು ನಾವು ಸಿನಿಮಾಗೆ ತಲೆ ಬಗ್ಗಿ ಕೆಲಸ ಮಾಡಿದ್ದು.
ಹ್ಮ್ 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 ಅಷ್ಟೇ ಸರ್, ತುಂಬಾ ಸರಳವಾಗಿ ಹೇಳ್ಬಿಟ್ರಿ.
ಸೊ ಸಿನಿಮಾ ಕೈ ಹಿಡಿದಿದೆ ಅಂತಲೇ ಹೇಳ್ಬೋದು.
ಮಾಸ್ತಿಯವ್ರ ಕೈ ಯಾವಾಗಲೂ ಹಿಡಿದ್ಬಿಡ್ತು.
ಅಲ್ಲ, ಈಗ
ನಿಮ್ಮಲ್ಲಿ ಅಪ್ ಅಂಡ್ ಡೌನ್ಸ್ ಇರುತ್ತೆ, ಅಂದ್ರೆ ಸ್ಫೂರ್ತಿಯಾಗಿರ್ಲಿ ಅಂತ ನಾನು ಯಾಕೆ ಈ ಪ್ರಶ್ನೆ ಕೇಳಿ, ಒಂದ್ ನಾವೆಲ್ಲ ಇರ್ತೀವಿ ಈಗ ಒಂದ್ ಮಾತು
ಪಾಪ ಅವ್ರು ಟ್ರೈ ಮಾಡ್ತಿರ್ತಾರೆ ಎಷ್ಟೋ ಇಂಡಸ್ಟ್ರಿಗೆ,
ಈಗ ನಮ್ಮ ಈಗ
ಹೌದಲ್ಲ ಮೇಡಮ್? ನೀವು ಟ್ರೈ ಮಾಡ್ತಿರ್ತಾರೆ, ಅವ್ರಿಗೆ
ಹೌದೌದು ಸರ್,
ಯಾ ಯಾ
ಸ್ಫೂರ್ತಿ ಆಗಬೇಕು.
ಸ್ಫೂರ್ತಿ ಆಗ್ಬೇಕು.
ಯಾವಾಗಲೂ ನಮ್ಮ ಮಾಸ್ಟ್ರ್ ಹೇಳೋರು, ಅಂದರೆ ನಾವೆಲ್ಲ ಮಿಡ್ಲ್ ಮಿಡ್ಲ್ ಸ್ಕೂಲು ಹೈಸ್ಕೂಲೆಲ್ಲ ಕನ್ನಡ ಮೀಡಿಯಮ್ ಓದಿದ್ರಿಂದ ನಮ್ಮ ಮಾಸ್ಟ್ರು ಒಬ್ರು ಹೇಳೋರು, ನೀನು ಏನು ಮಾಡ್ತೀಯೋ ಹತ್ತು ವರ್ಷ ಅದ್ರ ಮೇಲೆ ಹಾಕು, ಅದಕ್ಕೆ ಗ್ಯಾರಂಟಿ ಫಲ ಕೊಡುತ್ತೆ.
ಹ್ಮ್ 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 ಹೌದು.
ನಾನು ಎಕ್ಸಾಂಪಲ್ ಹನ್ನೆರಡು ವರ್ಷ ಆಯಿತು ಮಾಸ್ತಿ,
ಅವರು ಅವ್ರು ಯಾವ ಮಟ್ಟಕ್ಕೆ ಅಂದರೆ ಇದನ್ನು ಹೇಳಬೇಕೋ ಬಿಡಬೇಕೋ ಗೊತ್ತಿಲ್ಲ, ನೀನು ಹತ್ತು ವರ್ಷ ನೀನು ಕಳ್ತನ ಮಾಡಿದ್ರು ನೀನು ದೊಡ್ಡ ಕಳ್ಳ ಆಗ್ತೀಯ ಅಂದರೆ ಶ್ರದ್ಧೆ, ಅದನ್ನು ಮಾಡಿ ಮಾಡಬೇಡಿ ಅಂತ ಹೇಳ್ತಾ ಇದ್ರು.
ಹ್ಮ್ ಪ್ರಯತ್ನ ಪ್ರಯತ್ನ ಪ್ರಯತ್ನ.
ಆದರೆ ನೀನೊಂದು ಕಾರ್ಪೆಂಟ್ರ್ ಕೆಲಸ, ನಿನಗೆ ಮರದ ಬಗ್ಗೆ ನಾಲೆಡ್ಜ್ ಇದ್ದು ನೀನು ಅದ್ರಾಗ ಇಂಟ್ರೆಸ್ಟ್ ಇದ್ದರೆ ನೀನು ಹತ್ತು ವರ್ಷ ಕಾರ್ಪೆಂಟಿಂಗ್ ಕೆಲಸ ಮಾಡು, ನೀನು ಜಗತ್ ಪ್ರಸಿದ್ಧಿ ಆಗ್ತೀಯ.
ಹ್ಮ್ ಹ್ಮ್
ನೀನು ಕಬ್ಬಿಣದ ಕೆಲಸ ಮಾಡ್ತೀಯ, ಹತ್ತು ವರ್ಷ ಮಾಡು, ಅದರಲ್ಲಿ ಏನೋ ದೊಡ್ಡ ಇಂಡಸ್ಟ್ರಿ ಆಗ್ತೀಯ ಅಂತ.
ಹ್ಮ್
ಈಗ ಈಗ ಯಾರು ಇನ್ಫೋಸಿಸ್ ಸಂಸ್ಥೆ ಒಂದು ಶೆಡ್ಡಲ್ಲಿ ಓಪನ್ ಮಾಡಿದ್ದಂತೆ,
ಅದನ್ನೇ ಮಾಡಿ.
ಹ್ಮ್ ಹ್ಮ್
ಇವರು ಒಂದು ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡ್ತಾಯಿದ್ದವರು ಅಂಬಾನಿಯವರು.
ಹ್ಮ್ ಹ್ಮ್
ಸೊ ಯಾರೂ ಹಂಗಲ್ಲ, ಉದ್ಭವ ಅಲ್ಲ, ಆ ಶ್ರದ್ಧೆನ ಒಂದಷ್ಟು ಒಂದು ಸತಿ ನೀವು ಹೇಳ್ದಂಗೆ ಅಪ್ಸ್ ಆ್ಯಂಡ್ ಡೌನ್ಸ್ ಇರುತ್ತೆ.
ಹೌದೌದು ಇರುತ್ತೆ.
ಬಟ್ ಅಪ್ ಇಳಿದ್ಮೇಲೆ ಡೌನ್ ಸಿಗುತ್ತೆ, ಡೌನ್ ಇಳಿದ್ಮೇಲೆ ಅಪ್ ಬರುತ್ತೆ. ಬಟ್ ಒಂದು ಸ್ಟ್ಯಾಗ್ನೆಂಟ್ ಲೈಫ್ ಅಂತ ಸಿಗೋದು ನಾವೇನು ಅಂದ್ಕೊಂಡಿದ್ದೀವೋ ಅದನ್ನು ಶ್ರದ್ಧೆಯಿಂದ ಮಾಡಬೇಕು.
ಹೌದು ಸರ್. ಹ್ಮ್ ಹ್ಮ್ ಓಕೆ, ನಿಮ್ಮ ಹೇರ್ ಸ್ಟೈಲು ನಿಮ್ ಇದೆಲ್ಲ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತೀರ ಸರ್, ಇದ್ರ ಬಗ್ಗೆ ಏನಾದ್ರು ಗುಟ್ಟು ಹೇಳ್ಬೋದಾ, ಗುಟ್ಟು ರಟ್ ಮಾಡ್ಬೋದಾ ಅಂತ?
ಏನಿದ್ರಿಂದ ಒಂದು ಅಡ್ವಾಂಟೇಜ್ ಏನು ಅಂದರೆ ಪದೇ ಪದೇ ಕಟಿಂಗ್ ಶಾಪ್ಗೆ ಹೋಗೋದು, ಸಲೂನ್ಗೆ ಹೋಗೋದು ನಿಲ್ಲಿಸ್ಬೋದು.
ದುಡ್ಡು ಉಳಿಯುತ್ತಂತ ಸರ್. ಏನ್ ಸರ್ ಇಷ್ಟನಾ ಸರ್ ಈ ಲುಕ್ ನಿಮ್ಗೆ?
ಅದೇನು ನನಗೂ ಅದೊಂದೊಂದು ಸತಿ ಅನಿಸುತ್ತೆ.
ಹ್ಮ್
ಬಟ್ ಒಂದಷ್ಟು ಹಿಂದಿರುಗಿ ನೋಡಿದಾಗ ತುಂಬ ಜನ ಸಾಹಿತಿಗಳು, ಅಂದರೆ ನಾನು ಸಾಹಿತಿ ಸಾಲಲ್ಲಿ ನಿಲ್ಲಿಸ್ಕೋತಾ ಇಲ್ಲ, ಒಂದಷ್ಟು ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಏನಕ್ಕೆ ಅಂದಾಗ ನಮ್ಗೆ ಏನೋ ಬರೀತಿರ್ತೀವಿ, ಏನೋ ಹೊಳಿಲಿಲ್ಲ ಅಂದಾಗ ಏನೋ ಹಿಂಗೆ ಅನ್ಕೊಳೋದು, ಹಿಂಗೇನೋ ಆವಾಗ ಒಂದು ಟಕ್ಕಂತ ಹೊಳಿಯುತ್ತೆ, ಅದು ಹಂಗೆ ಸೆಟ್ ಆಗಿಬಿಟ್ಟಿರುತ್ತೆ.
ಹ್ಮ್ ಹ್ಮ್ okay okay super sir. Finally ನೀವು ಅಭಿಮಾನಿಗಳಿಗೆ ಹೇಳಿ, ಎಲ್ಲರೂ ಕೂಡ ಇಪ್ಪತ್ತೊಂಬತ್ತಕ್ಕೆ ರೆಡಿಯಾಗಿ ಥಿಯೇಟರ್ಗೆ ಬನ್ನಿ, ಸಿನಿಮಾ ನೋಡಿ ಅಂತ ಫೈನಲಿ ಹೇಳಿ.
ಓ, ಇದಕ್ಕೆ ಎನರ್ಜಿ ಜಾಸ್ತಿನೇ ಬೇಕು. Twenty ninth Kaatera movie boss release ಆಗ್ತಾ ಇದೆ. ಏನು ಅಂತಂದರೆ ನಮಗೆ ನ್ಯೂ ಇಯರ್ಗೆ ಬೇರೆ ಕಿಕ್ ತಗೊಳ್ಳೋದು ಬೇಡ, ಇದೇ ದೊಡ್ಡ ಕಿಕ್ ಕೊಡುತ್ತೆ ಅಂತ ನನ್ನ ಭಾವನೆ. ಪಕ್ಕಾ ಕೊಡುತ್ತೆ. ನಾನು ಆ್ಯಸ್ ಎ ರೈಟರಾಗಿ ಹೇಳ್ತಾ ಇದ್ದೀನಿ, ನ್ಯೂ ಇಯರ್ಗೆ ಹೊಸ ಕಿಕ್ Kaatera.
ಸೂಪರ್ ಸರ್, ನೀವು?
ಇಪ್ಪತ್ನಾಲ್ಕು ಎಲ್ರಿಗೂ ಒಳ್ಳೇದಾಗಲಿ. ಮತ್ತು ರಾಕ್ಲೈನ್ ಸರ್ ಪ್ರೊಡಕ್ಷನ್ಸ್ ಕಡೆಯಿಂದ Kaatera ನಾವೆಲ್ಲ ಕೆಲಸ ಮಾಡಿದ್ದೀವಿ. ಸೊ ನಿಮ್ಮ ತುಂಬು ಹೃದಯದ ಪ್ರೀತಿ ಆಶೀರ್ವಾದ ಈ ಸಿನಿಮಾ ಮೇಲಿರಲಿ. ಎಲ್ಲ ಬಂದು ಥಿಯೇಟ್ರಲ್ಲಿ ಈ ಸಿನಿಮಾ ನೋಡಿ ಎಂಜಾಯ್ ಮಾಡಿ. Thank you.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.